O manase YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಪೂರ್ತಿ ವಿಡಿಯೋ ನೋಡಿ ಇಷ್ಟವಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ತುಂಬಾ ದಿನಗಳು ಗಂಡಸರು ಮಾಡದಿದ್ರೆ ಏನಾಗುತ್ತೆ ಅಂತ ತುಂಬಾ ಜನರ ಮನಸ್ಸಲ್ಲಿ ಇರುತ್ತೆ. ಇಂದಿನ ಈ ವಿಡಿಯೋದಲ್ಲಿ ಈ ಪ್ರಶ್ನೆಗೆ ಉತ್ತರ ತಿಳಿಯೋಣ ಬನ್ನಿ. ತುಂಬಾ ದಿನಗಳು ಮಾಡದಿದ್ದರೆ ತಲೆನೋವು ಹಾಗೆ ಮನಸ್ಸಲ್ಲಿ ಅಶಾಂತಿ ಉಂಟಾಗುತ್ತದೆ. ಫ್ರೀ ಮೈಂಡ್ ಅನ್ನೋದೇ ಇರುವುದಿಲ್ಲ. ಒಂದು ಸಾರಿಯಾದರೂ ಹೆಂಗಸರ ಜೊತೆ ಆಟ ಆಡಬೇಕು. ಆಟ ಆಡಿದಾಗ ಮಾತ್ರ ಮನಸ್ಸು ಫ್ರೀ ಆಗಿ ಸಂತೋಷವಾಗುತ್ತದೆ. ಇಲ್ಲವಾದರೆ ಮನಸ್ಸಲ್ಲಿ ಹೇಳಲಾಗದ ಆಶೆಗಳು ಬಂದು ಅಶಾಂತಿ ಉಂಟಾಗುತ್ತದೆ. ಯಾವ ಕೆಲಸ ಮಾಡೋಕೆ ಮನಸ್ಸು ಬರೋದಿಲ್ಲ. ಹೆಣ್ಣೇ ಆಗಲಿ ಅಥವಾ ಗಂಡು ಎಲ್ಲರಿಗೂ ಆಟಗಳು ಆಡಿದಾಗಲೇ ಮನಸ್ಸಿಗೆ ಸಮಾಧಾನ. ಅದು ಬೇಕೇ ಬೇಕು. ಆ ಸುಖ ಸಿಗದಿದ್ದರೆ ಕೋಟಿ ಹಣ ಇದ್ದರೂ ವೆಸ್ಟ್. ಮೂರು ಅಥವಾ ನಾಲ್ಕು ತಿಂಗಳಿಗೆ ಒಮ್ಮೆಯಾದರೂ ಆಟ ಆಡಬೇಕು. ಇಲ್ಲದಿದ್ದರೆ ದೇಹ ಫ್ರೀ ಆಗೋದಿಲ್ಲ. ಮೈ ಭಾರ ಅನ್ನಿಸುತ್ತೆ. ಇದು ಹೆಂಗಸರಿಗೂ ಸಹ ಹೀಗೆ ಆಗುತ್ತೆ. ಇದು ಸರಿಯಾಗಿ ಆಗದಿದ್ದರೆ ತಿಂಗಳ ರಜಾ ದಿನಗಳು ಸರಿಯಾಗಿ ಆಗದೆ ತೊಂದರೆ ಆಗಬಹುದು. ಹೆಂಗಸರ ಜೊತೆ ಆಟ ಆಡುವಾಗ ಸಿಗೋ ಮಜಾ ಬೇರೆ ಯಾವ ಆಟದಲ್ಲಿ ಸಿಗೋದಿಲ್ಲ. ಆ ಮಜಾ ಸಿಕ್ಕಿದ್ರೇನೆ ಪುರುಷರು ಖುಷಿ ಆಗೋದು. ಸಿಕ್ಕಾಗ ಅನುಭವಿಸಿ, ಚೆನ್ನಾಗಿ ಆಟ ಆಡಿ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿ ಇರುವ ವಿಡಿಯೋ ಜೊತೆಗೆ ಮತ್ತೆ ಸಿಗುತ್ತೇನೆ.